ಎಲ್ಲೆಡೆ ಸುರಕ್ಷತೆಯ ಕಣ್ಗಾವಲು, ಸಾರ್ವಜನಿಕರಿಗೆ ಅಭಯದ ಹೆಬ್ಬಾಗಿಲು. ಬೀದರ್ ಸುರಕ್ಷತೆಯಾಗಿ ಈ ಸಿಸಿಟಿವಿಯ ಹದ್ದಿನ ಕಣ್ಣಿಟ್ಟಿದೆ. ಬೀದರ್ ಜಿಲ್ಲಾ ಪೊಲೀಸ್ ಸದಾ ನಿಮ್ಮ ಸೇವೆಯಲ್ಲಿ.
ಸಾಮಾಜಿಕ ಜಾಲತಾಣ ಇರುತ್ತದೆ ನಮ್ಮ ನಿಗಾ. ಸತ್ಯಾಸತ್ಯತೆ ಪರಿಶೀಲನೆ ಮಾಡಿ ಸುಳ್ಳು ಸುದ್ದಿ ಹರಡುವ ಮೇಲೆ ಆಗುವುದು ಕಠಿಣ ಕ್ರಮ. ಬೀದರ್ ಜಿಲ್ಲಾ ಪೊಲೀಸ್ ಸದಾ ನಿಮ್ಮ ಸೇವೆಯಲ್ಲಿ.
ಜಿಲ್ಲಾ ಅಪರಾಧ ದಾಖಲೆಗಳ ವಿಭಾಗ ಅಪರಾಧ ಮತ್ತು ಅಪರಾಧಿಗಳ ದಾಖಲೆ, ದತ್ತಾಂಶಗಳ ಸಂಗ್ರಹಣೆ ಮತ್ತು ಸಕಾಲಕ್ಕೆ ದತ್ತಾಂಶಗಳ ಬಳಕೆ ಮೂಲಕ ಅಪರಾಧಗಳ ನಿಯಂತ್ರಣ ನಮ್ಮ ಹೊಣೆ.
ಗುಪ್ತಚರ ಮಾಹಿತಿ ಸಂಗ್ರಹಣೆ ಮತ್ತು ವಿಶ್ಲೇಷಣೆ, ಸಂಭಾವ್ಯ ಅಪರಾಧಗಳ ತಡೆಗಟ್ಟಲು ಕ್ರಿಯಾತ್ಮಕ ಯೋಜನೆ ನಮ್ಮ ಕರ್ತವ್ಯ. ಬೀದರ್ ಜಿಲ್ಲಾ ಪೊಲೀಸ್ ಸದಾ ನಿಮ್ಮ ಸೇವೆಯಲ್ಲಿ.